ಆಳಂದ ತಾಲೂಕದಲ್ಲಿ ಈ ಸಲ ಮಳೆ ಹೆಚ್ಚಾಗಿ ಉದ್ದ, ಹೆಸರು, ಸೋಯಾಬೀನ, ಎಳ್ಳು ಭಾಳಷ್ಟು ಹಾಳಾಗಿವೆ. ತೊಗರಿನೂ ಕೂಡ ನೀರು ಹತ್ತಿವೆ. ಆ ಒಂದು ಮೊನ್ನೆ ನಡೆದಂಥ ಒಂದು ಸಚಿವ ಸಂಪುಟದಲ್ಲಿ ಒಂದು ಅದಕ್ಕೆ ಏನಂತಾರೆ, ಇಲ್ಲ ಇಲ್ಲ ಘೋಷಿಸಬೇಕಾಗಿತ್ತು. ಆಮೇಲೆ ರೈತರು ಸ್ವಲ್ಪ ಬೆಳೆದಂಥ ಉದ್ದ, ಹೆಸರು, ಎಳ್ಳು, ಸೋಯಾಬೀನ ಬೆಂಬಲ ಬೆಲೆಯನ್ನು ಕೂಡ ಘೋಷಿಸಬೇಕಾಗಿತ್ತು. ಮೊನ್ನೆ ನಡೆದಂಥ ಸಚಿವ ಸಂಪುಟದಲ್ಲಿ ಆಳಂದ ತಾಲೂಕಿಗೆ ಯಾವುದೇ ಒಂದು ಕಾಮಗಾರಿಗಳು ಕೊಟ್ಟಿಲ್ಲ. ಬಿ ಆರ್ ಪಾಟೀಲರು ಇವತ್ತು ಮುಖ್ಯಮಂತ್ರಿಗಳ ಒಂದು ಸಲಹೆಗಾರರಾಗಿದ್ದಾರೆ ಮತ್ತು ಆಳಂದ ಕ್ಷೇತ್ರದ ಒಂದು ಶಾಸಕರಾಗಿದ್ದಾರೆ. ಹೆಚ್ಚಿನ ಒಂದು ಮುಖ್ಯಮಂತ್ರಿಗಳಿಗೆ ಹೇಳಿ ಒಂದು ಅನುದಾನ ತಗೋಬೇಕಾಗಿತ್ತು. ಆದ್ರೆ ಸಚಿವ ಸಂಪುಟದಲ್ಲಿ K K R D B ಒಂದು ಅನುದಾನನೇ ಇವತ್ತು ಘೋಷಣೆ ಮಾಡಿದ್ದಾರೆ. ಅದನ್ನು ಕೂಡ ಬಲ್ಲ ಒಂದು ಕೆಲವೇ ಕೆಲವು ಪ್ರತಿಷ್ಠಿತ ಶಾಸಕರು ಮತ್ತು ಸಚಿವರ ಕ್ಷೇತ್ರಗಳಿಗೆ ಇವತ್ತು ಅನುದಾನ ಕೊಟ್ಟಿದ್ದಾರೆ. ಇದನ್ನು ನಾನು ಖಂಡನೆ ಮಾಡಿ ಇವತ್ತು ಕೆರೆಗಳ ಒಂದು ನೀರು ತುಂಬ ಒಂದು ಕಾರ್ಯನೂ ಕೂಡ ಇವತ್ತು ಆಳಂದ ಕ್ಷೇತ್ರದಲ್ಲಿ ಇತ್ತು. ಅದಕ್ಕಾದ್ರೂ ಕೂಡ ಅನುದಾನ ಕೊಡಬೇಕಾಗಿತ್ತು. ಈ ಒಂದು ವಿಷಯದಲ್ಲಿ ಬಿ ಆರ್ ಪಾಟೀಲರು ಇವತ್ತು ಏನೂ ಕೆಲಸ ಮಾಡಿಲ್ಲ. ಮತ್ತು ರೈತರ ಒಂದು ಬೆಳೆದಂಥ ಸ್ವ ಅಲ್ಪ ಸ್ವಲ್ಪ ಬೆಳೆಗಳಿಗೆ ಒಂದು ಖರೀದಿ ಕೇಂದ್ರ ಮಾಡಬೇಕಾಗಿತ್ತು. ಸರ್ಕಾರ ಅದಕ್ಕೆ ಅನುಮೋದನೆ ಕೊಟ್ಟರು ಕೂಡ ಇನ್ನೂ ಇಲ್ಲಿ ಪ್ರಾರಂಭ ಮಾಡಿಲ್ಲ. ಆದಷ್ಟು ಬೇಗ ಆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಅಂತ ಕೇಸಿಂದ ಒತ್ತಾಯ ಮಾಡ್ತಾರೆ.